ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಥಣಿ ಪುರಸಭೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಇಬ್ಬರು ವಕೀಲರು ಬಡದಾಡಿಕೊಂಡಂಥ ವಿಷಯ ಈಗಾಗಲೇ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಇಬ್ಬರ ಮೇಲೆ ಎಫ್ ಐ ಆರ್ ಆಗಿದ್ದಂಥ ವಿಷಯ ಇದೆ. ಈ ವಿಷಯವನ್ನು ಇಟ್ಟುಕೊಂಡು ಅಥಣಿ ಪು- ಪುರಸಭೆಯ ಪೌರ ಕಾರ್ಮಿಕರು ಪ್ರತಿಭಟನೆ ಮತ್ತು ಮುಷ್ಕರವನ್ನು ಹಮ್ಮಿಕೊಂಡು ಇದರ ಪರಿಣಾಮದಿಂದ ಅಥಣಿಯ ಸಾರ್ವಜನಿಕರಿಗೆ ನೀರಿನ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಆಗಿರ್ಬೋದು, ಕಸ ವಿಲೇವಾರಿ ವಿಚಾರ ಆಗಿರ್ಬೋದು, ಬೀದಿ ದೀಪಗಳನ್ನು ಹಚ್ಚದೇ ಇರುವಂಥ ವಿಚಾರ ಆಗಿರ್ಬೋದು, ಇನ್ನಿತರ ಮೂಲ ಸೌಕರ್ಯಗಳನ್ನು ಗಳಿಂದ ವಂಚಿತರಾಗಿ ಇವತ್ತು ಅನೇಕ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇದರಿಂದ ಅಥಣಿ ನಗರದಲ್ಲಿ ಕಸ ವಿಲೇವಾರಿ ಆಗದೇ ಇರುವಂಥ ವಿಚಾರದಿಂದ ರೋಗ ರುಜಿನಗಳು ಹೆಚ್ಚಿನ ಪ್ರಮಾಣದಲ್ಲಿ ಉಂಟಾಗುವಂಥ ಸಂಭವ ಇದ್ದು, ವಯಸ್ಸಾದವರು, ಮಕ್ಕಳಿಗೆ ಇದರಿಂದ ರೋಗಮಯ ಆಗುವಂಥ ಆ, ಆ, ವಿಶೇಷ ವಿಚಾರಗಳಿದೆ. ಅದೇ ರೀತಿಯಾಗಿ ಕರೆಂಟನ್ನು ಇವತ್ತು ಬೀದಿ ದೀಪಗಳನ್ನು ತೆಗೆದಿದ್ದರಿಂದ ಇವತ್ತು ಕಳ್ಳತನ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದ್ದದ್ದು, ಇದು ಹೆಚ್ಚಿನ ಮತ್ತೆ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗಲಿಕ್ಕೂ ಕೂಡ ಇದು ಕಾರಣ ಆಗ್ತದೆ. ಮತ್ತು ಈಗ ಕುಡಿಯುವ ನೀರಿನ ವಿಚಾರದಲ್ಲಿ ಇವತ್ತು ಅಥಣಿ ಜನತೆ ಆ, ಶೇಕಡ ಎಂಬತ್ತರಷ್ಟು ಕೃಷ್ಣಾ ನದಿ ನೀರಿನ ಒಂದು ನಳದ ನೀರಿನ ಅವಲಂಬಿತರಾಗಿದ್ದಾರೆ. ಇದರಿಂದ ಕೂಡ ಸಾರ್ವಜನಿಕರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದಕ್ಕಾಗಿ ಕೂಡಲೇ ಈ ಮುಷ್ಕರವನ್ನು ಹಿಂಪಡೆದುಕೊಂಡು ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡುವ ನಿಟ್ಟಿನಲ್ಲಿ ಪುರಸಭೆ ಕಾರ್ಯಕ ಪೌರ ಕಾರ್ಮಿಕರು ಕಾರ್ಯಗತರಾಗಬೇಕು. ಮತ್ತು ಇದಕ್ಕೆ ಸ್ಥಳೀಯ ಶಾಸಕರಾದ ಲಕ್ಷ್ಮಣ್ ಸವದಿ ಅವರಿಗೂ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ಅವರು ಕೂಡ ಇದಕ್ಕೆ ಪ್ರತಿಸ್ಪಂದಿಸಿ ಅಥಣಿ ಜನತೆಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವ ನಿಟ್ಟಿನಲ್ಲಿ ಅವರು ಕಾರ್ಯಗತರಾಗಬೇಕು ಅಂತ ಇನ್ ತಮ್ಮ ಸುದ್ದಿವಾಹಿನಿ ಮೂಲಕವಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.